ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಮುಖ್ಯವಾಗಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದಲ್ಲಿ ಒಂದು ಹೊಸ ಒಂದು ಪದ್ಧತಿಯನ್ನ ಜಾರಿ ಮಾಡಿದ್ದಾರೆ. LBA ಅಂತೇಳಿ, ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತ ಒಂದು ಹೊಸ ವ್ಯವಸ್ಥೆಯನ್ನು ಜಾರಿ ಮಾಡಿದ್ದಾರೆ. ಅದೊಂದು ರೀತಿಯಲ್ಲಿ ಅವೈಜ್ಞಾನಿಕ ಒಂದು ಪದ್ಧತಿ. ಅದರಿಂದ ನಾನು ಮೊದಲಿಗೆ ನಾನು ರಾಜೇಶ್ ಅಂಬೇಕಲ್ ಅಂತೇಳಿ, ಸರ್ಕಾರಿ ಪ್ರೌಢಶಾಲೆ ಎಲಿಮಲೆ ಇದರ ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ. ನಮ್ಮ ಜೊತೆ ನಮ್ಮ SDMC ಅಧ್ಯಕ್ಷರಾದ ಪುರುಷೋತ್ತಮ ಸುಳ್ಳಿ ಅವರಿದ್ದಾರೆ. ಉಪಾಧ್ಯಕ್ಷರಾದ ಸದಸ್ಯರಾದ ಮಾಧವ ಶೀರಡ್ಕ, ನೂತನ್ ಕುಮಾರ್, ಅಚ್ಯುತ ಮುಂಡೋಕಜೆ, ಮಾಧವಗೌಡ ಶೀರಡ್ಕ, ನೂತನ್ ಕುಮಾರ್.
ಮಾಧವಗೌಡ ಶ್ರೀರಡ್ಕ.
ಶೀರಡ್ಕ, ನೂತನ್ ಕುಮಾರ್ ದೇರಮಜಲು, ವಿಶಾಲಾಕ್ಷಿ ಅವರು, ಹಾಗೆ ಆಯಿಷ್ ಅವರು, ಮತ್ತೆ ನಮ್ಮೆಲ್ಲ ಪೋಷಕ ಮಿತ್ರರು ಬಂದಿದ್ದಾರೆ.
ನೀವು ಹಳೆ ವಿದ್ಯಾರ್ಥಿ ಸಂಘ ಅಧ್ಯಕ್ಷ?
ನಾನು ಹಳೆ ವಿದ್ಯಾರ್ಥಿ ಸಂಘ ಅಧ್ಯಕ್ಷ.
ಇವರು SDMC.
ಇವರು SDMC ಅಧ್ಯಕ್ಷರು.
ಯಾರು?
ಇವರು ಪುರುಷೋತ್ತಮ ಸುಳ್ಳಿ SDMC ಅಧ್ಯಕ್ಷರು, ಮತ್ತೆ ಇವರ ಉಪಾಧ್ಯಕ್ಷ ಅಚ್ಯುತ ಮುಂಡೋಕಜೆ ಅವರು, ಮತ್ತೆಲ್ಲ SDMC ಸದಸ್ಯರು. ಈ ಒಂದು LB ಅಂದ್ರೆ ಏನು ಅಂತ ನಾನು ಪ್ರಥಮವಾಗಿ ಹೇಳ್ತೇನೆ. ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತ. ಈಗಾಗಲೇ ನಮ್ಮಲ್ಲಿ ಒಂದಷ್ಟು ಪರೀಕ್ಷಾ ಪದ್ಧತಿಗಳಿದೆ, ನಿಮಗೆಲ್ಲ ಗೊತ್ತಿದೆ. FA1, FA2, FA3, FA4 ಅಂತ ನಾಲ್ಕು ಪರೀಕ್ಷೆಗಳನ್ನು ಮಾಡ್ತಾರೆ. SA1, SA2 ಅಂತ ಮಾಡ್ತಾರೆ. ಒಟ್ಟು ಆರು ಪರೀಕ್ಷೆಗಳು ಇದುವರೆಗೆ ನಡೀತಾ ಇತ್ತು, ಅಂದ್ರೆ ಇತ್ತೀಚಿನ ವರ್ಷಗಳಲ್ಲಿ. ಈಗ ಅದರ ಜೊತೆಗೆ LBA ಅಂತ ಒಂದು ಹೊಸ ವ್ಯವಸ್ಥೆಯನ್ನು ಜಾರಿ ಮಾಡಿದ್ದಾರೆ. ಅದೇನು ಅಂತ ಹೇಳಿದ್ರೆ, ನೀವು ಪ್ರತಿ ಪಾಠ ಆದ ಕೂಡಲೇ ಅದಕ್ಕೆ ಸಂಬಂಧಪಟ್ಟಂತೆ 25 ಪ್ರಶ್ನೆಗಳ ಪರೀಕ್ಷೆ ಮಾಡಬೇಕು ಅಂತ ಹೇಳಿ, ಪ್ರತಿ ಪಾಠದಲ್ಲಿ 25 ಪ್ರಶ್ನೆ ಪರೀಕ್ಷೆಗಳನ್ನು ಮಾಡಬೇಕು. ಇದು ಮಕ್ಕಳಿಗಂತೂ ಸಾಧ್ಯವೇ ಅಲ್ಲ. ಯಾಕೆಂತ ಹೇಳಿದ್ರೆ ನಾನು ನಿಮಗೆ ಒಂದಷ್ಟು ಡಾಟಾ ಕೊಡ್ತೇನೆ ನಾನು. ಅತಿಶಯೋಕ್ತಿ ಅನ್ನಿಸ್ಬೋದು. 8ನೇ ಕ್ಲಾಸ್ನಲ್ಲಿ ಅವರಿಗೆ ಆರು ಪಾಠಗಳು ಸೇರಿ 108 ಪಾಠ ಆಗ್ತದೆ. ಅಂದರೆ ಕನ್ನಡ, ಇಂಗ್ಲೀಷ್, ಹಿಂದಿ, ಸಮಾಜ ವಿಜ್ಞಾನ, ಗಣಿತ ಇಷ್ಟು ಸೇರಿ 108 ಪಾಠ ಆಗ್ತದೆ. 9ನೇ ಕ್ಲಾಸಲ್ಲಿ 112 ಪಾಠ ಆಗ್ತದೆ. 10ನೇ ಕ್ಲಾಸಲ್ಲಿ 115 ಪಾಠ ಆಗ್ತದೆ. ಈ ಪ್ರತಿ ಪಾಠದಲ್ಲೂ ಅವರಿಗೆ ಆದ ಕೂಡಲೇ ಪರೀಕ್ಷೆ ಮಾಡಬೇಕು. ಅದೆಷ್ಟು? 25 ಮಾರ್ಕಿನ ಪರೀಕ್ಷೆ ಮಾಡಬೇಕು. ಅದಕ್ಕಿರೋ ಸಮಯ ಏನು ಅಂತ ಹೇಳಿದ್ರೆ, ಆ ಶಿಕ್ಷಕ ಅವರ ಅವಧಿಯಲ್ಲಿ ಮಾತ್ರ 45 ನಿಮಿಷ ಅವಧಿ, ಪ್ರತಿ ಮಕ್ಕಳಿಗೆ 40 ಅವಧಿಯಲ್ಲಿ 25 ಮಾರ್ಕನ ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಪತ್ರಿಕೆ ಇಲ್ಲ, ಅದಕ್ಕೆ ಪ್ರಶ್ನೆ ಇದಿಲ್ಲ. ಇವರು ಪ್ರಶ್ನೆಯನ್ನು ಹೇಳಬೇಕು, ಅವರು ಬರೆದು ಉತ್ತರ ಬರೀಬೇಕು. ಆಗ ನಮ್ಮದು ಸರ್ಕಾರಿ ಶಾಲೆ, ನಿಮ್ಗೆ ಗೊತ್ತೇ, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಎಲ್ಲ ಕಡೆಯಿಂದ ಇದು ಮಾಡಿ ಅಂದ್ರೆ ಒಂದು ಆರ್ಥಿಕವಾಗಿ ಹಿಂದುಳಿದವರು ಬರ್ತಾರೆ, ಇನ್ನೊಂದು ಬೇರೆ ಖಾಸಗಿ ಶಾಲೆಯವರು ಅಲ್ಲಿಂದ ಆಗುದಿಲ್ಲ ಅಂತ ತಮ್ಮಲ್ಲಿ ಕಳಿಸಿದವರು ಇದ್ದಾರೆ. ಈಗ 10th ಮಕ್ಕಳಿಗೆ ಆ I A B C ಬರೆದವರು ಇದ್ದಾರೆ. ಅದು ನಿಮಗೆಲ್ಲ ಗೊತ್ತಿದೆ ಸರ್ಕಾರಿ ಶಾಲೆಗಳಲ್ಲಿ ಹೇಗಿರ್ತದೆ ಅಂತ. ಯಾಕೆ ನಾವು ಏನು ಮಾಡುವಾಗಿಲ್ಲ, ಎಲ್ರಿಗೂ ಶಿಕ್ಷಣ ಕೊಡ್ಬೇಕಾ ನಮ್ಮ ಕರ್ತವ್ಯ. ಅವರಿಗೆ ಈ 45 ನಿಮಿಷದಲ್ಲಿ ಪ್ರಶ್ನೆಯನ್ನು ಬರೀಲಿಕ್ಕೆ ಸಾಧ್ಯ ಇಲ್ಲ. ಅಂತಲ್ಲಿಂದ ಉತ್ತರವನ್ನು ಯಾವ ರೀತಿ ನಿರೀಕ್ಷೆ ಮಾಡಬಹುದು ಅಂತ ಇದು ಒಂದು ಭಾಗ. ಒಂದು ವಿದ್ಯಾರ್ಥಿ 8ನೇ ಕ್ಲಾಸ್ ವಿದ್ಯಾರ್ಥಿ LBA 108 ಪರೀಕ್ಷೆ ಬರೆದ್ರೆ ಪ್ಲಸ್ 4 SA ಗಳು, 2 FA, ಇದು ಒಟ್ಟು ಅಲ್ಲಿಗೆ 6 ಪರೀಕ್ಷೆ, 114 ಪರೀಕ್ಷೆಗಳನ್ನು ಒಬ್ಬರಿಗೆ ಒಂದು ವರ್ಷದಲ್ಲಿ ಬರೀಬೇಕು ಒಂದು ಕ್ಲಾಸ್ ವಿದ್ಯಾರ್ಥಿ. ಹಾಗೆ ಇವರು 9ನೇ ಕ್ಲಾಸ್ 112 ಪ್ಲಸ್ 6 118 ಆಯಿತು. ಇವರು 115 115 ಪ್ಲಸ್ 6 ಅಂದರೆ 121 ಪರೀಕ್ಷೆಗಳನ್ನು ಒಂದು ವರ್ಷದಲ್ಲಿ ಬರಿಬೇಕು. ಅದು ಒಂದು ಭಾಗ. ಇದು ಪ್ರಾಕ್ಟಿಕಲ್ ಆಗಿ ಸಾಧ್ಯ ಇಲ್ಲ ಅಂತ ಒಂದು 45 ನಿಮಿಷದಲ್ಲಿ ಇದನ್ನು ಸಾಧ್ಯ ಇಲ್ಲ. ಆಗ ಏನಾಗ್ತದೆ ಅಂತ ಹೇಳಿದ್ರೆ ಮಕ್ಕಳಿಗೆ ದಿನಾ ಪರೀಕ್ಷೆ, ಆಗ ಪರೀಕ್ಷೆ ಸೀರಿಯಸ್ನೆಸ್ ಮಕ್ಕಳಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಒಂದು ಗಾದೆ ಹೇಳ್ತಾರೆ, ದಿನಾ ಸಾಯೋನಿಗೆ ಅಳುವರು ಯಾರು ಅಂತ. ಯಾವಾಗಲೂ ಒಮ್ಮೆ ಒಬ್ಬ ಸತ್ತಾಗ ಅಳ್ತಾರೆ ಎಲ್ಲ ಇದೆ. ದಿನ ಹಾಗೆ ದಿನಾ ಪರೀಕ್ಷೆ ಆದ್ರೆ ಮಕ್ಕಳು ಹೇಗೆ ಬರೀತಾರೆ, ಅವ್ರಿಗೆ ಸೀರಿಯಸ್ನೆಸ್ ಬರ್ಲಿಕ್ಕೆ ಸಾಧ್ಯ ಇದೆಯಾ ಅಂತ ಒಂದು ಇದು ಪ್ರಶ್ನೆ. ಇನ್ನೊಂದು, ಇವರು ಖಾಲಿ ಪ್ರಶ್ನೆ ಪರೀಕ್ಷೆಗಳನ್ನೇ ಮಾಡ್ತಾ ಹೋದ್ರೆ, ಬರಿತಾ ಹೋದ್ರೆ ಅವರ ಬೇರೆ ಆಕ್ಟಿವಿಟೀಸ್ ಏನಿದೆ, ಅವರ ಬೌದ್ಧಿಕ ಆಗಿರ್ಬೋದು, ಅವರ ಒಂದು ಮೌಲ್ಯಯುತ ಶಿಕ್ಷಣವನ್ನ ಅವರು ಪಡೆಯಲಿಕ್ಕೆ ಸಾಧ್ಯ ಇದೆಯಾ ಅಂತ. ಅವರು ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತದೆ, ಸ್ಪರ್ಧೆಗಳು ನಡೀತದೆ, ಅದಕ್ಕೆ ಅವರು ಹೋಗ್ಲಿಕ್ಕೆ ಸಾಧ್ಯ ಇದೆಯಾ? ಆಟೋಟದಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಇದೆಯಾ? ಈ ತರ ಅನೇಕ ಪ್ರಶ್ನೆಗಳು ನಮಗೆ ಉದ್ಭವಿಸ್ತದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಈಗ ಯಾರೊಬ್ರು ಆಯುಕ್ತರು, ಡಿಪಾರ್ಟ್ಮೆಂಟ್ ಸೆಕ್ರೆಟರಿ ಒಬ್ಬರು ಹೊಸದಾಗಿ ಬಂದಿದ್ದಾರೆ, ಅವರು ನಾನೇನೋ ಒಂದು ಮಾಡಿದ್ದೇನೆ ಅಂತ ಹೇಳುವಂತದನ್ನ ಅವರು ತೋರಿಸಿಕೊಡ್ಬೇಕು. ಅದು ಹೇಗೆ ಅಂತ ಹೇಳಿದ್ರೆ, ಈ ತುಗಲಕ್, ಮೊಹಮ್ಮದ್ ಬಿನ್ ತುಗಲಕ್ ನಮಗೆಲ್ಲ ಗೊತ್ತಿದೆ, ಹುಚ್ಚು ದೊರೆ ಅಂತ ಹೇಳ್ತಾರೆ. ಆ ರೀತಿ ಅವರ ಒಂದು ಹುಚ್ಚುತನದ ಪರಮಾವಧಿ ಇದು. ಅವರ ಹುಚ್ಚುತನದಿಂದಾಗಿ ಇಡೀ ಶಿಕ್ಷಣ ವ್ಯವಸ್ಥೆಯನ್ನೇ ಇವತ್ತು ಹಾಳು ಮಾಡೋದ ಪ್ರಯತ್ನ ಮಾಡ್ತಿದ್ದಾರೆ. ಅದಕ್ಕೆ ಸರಿಯಾಗಿ ನಮ್ಮ ಸರ್ಕಾರ ಇರ್ಬೋದು, ಶಿಕ್ಷಣ ಇಲಾಖೆ, ಶಿಕ್ಷಣ ಸಚಿವರು, ಇವರಿಗೆ ಅದರ ಬಗ್ಗೆ ಬೇಸಿಕ್ ನಾಲೆಜ್ ಇರ್ಲಿಕ್ಕಿಲ್ಲ ಅಂತ ನಮ್ಮ ಭಾವನೆ. ಯಾಕೆಂತ ಹೇಳಿದ್ರೆ ಅವರ ಯಾರ ಮಕ್ಕಳು ಕೂಡ ಸರ್ಕಾರಿ ಶಾಲೆಗೆ ಹೋಗುದಿಲ್ಲ. ಅವರೆಲ್ಲ ಯಾವುದೋ CBSE ICSE international ಸ್ಕೂಲ್ಗೆ ಹೋಗ್ತಾರೆ. ಅವರಿಗೆ ಈ ಸಮಸ್ಯೆಗಳ ಅರಿವು ಇರುವುದಿಲ್ಲ.
ಇನ್ನೊಂದು, ಶಿಕ್ಷಕರು ಉದಾಹರಣೆಗೆ ಸಮಾಜದಲ್ಲಿ 33 ಪಾಠ ಇದೆ. ಅವರು ಆ ಪಾಠವನ್ನ ಮಾಡಬೇಕು, ಪರೀಕ್ಷೆ ಮಾಡಬೇಕು, ಅದರ ವ್ಯಾಲ್ಯೂಯೇಷನ್ ಮಾಡಬೇಕು, ಕರೆಕ್ಷನ್ ಮಾಡಬೇಕು, ಮತ್ತೆ ಅದನ್ನು ಬಂದು ಮರುದಿವಸ ಮಕ್ಕಳ ಹತ್ರ ಅದರ ಅವಲೋಕನ ಮಾಡಬೇಕು. ಸಪೋಸ್ ಮಕ್ಕಳು ಫೇಲ್ ಆದರೆ ಅವರಿಗೆ ಮತ್ತೆ ಪರೀಕ್ಷೆ ಮಾಡಬೇಕು. ಇದು ಒಂದು ವರ್ಷದ ಅವಧಿಯಲ್ಲಿ ಸಾಧ್ಯ ಇದೆಯಾ ಅಂತ. ಮಕ್ಕಳ ಭಾಗ ಒಂದು, ಶಿಕ್ಷಕರು ಅವರಿಗಿರೋ 108 ಕೆಲಸ, ಅಕ್ಷರದಾಸೋಹದ್ದು, ಮೊಟ್ಟೆದು, ಬಾಳೆಹಣ್ಣು ಲೆಕ್ಕಾಚಾರ ಮಾಡಬೇಕು ಮಾಸ್ಟರ್ ಒಂದು ಕಡೆಯಿಂದ, ಪರೀಕ್ಷೆಗಳನ್ನ ಮಾಡಬೇಕು, ಮತ್ತೆ ಅದರ ವ್ಯಾಲ್ಯೂಯೇಷನ್ ಮಾಡಬೇಕು ಅವರು. ಆಮೇಲೆ ಇದನ್ನು ಆನ್ಲೈನ್ ಎಂಟ್ರಿ ಮಾಡಬೇಕು. ನಮ್ದು ಹಳ್ಳಿಗಾಡಿನ ಪ್ರದೇಶದಲ್ಲಿ ನೆಟ್ವರ್ಕ್ ಸಮಸ್ಯೆ ನಿಮಗೆ ಗೊತ್ತಿದೆ. 6 ಜನ ಮಾಸ್ಟರ್ಗಳು ಕೂಡ ಕಂಪ್ಯೂಟರ್ ಮುಂದೆ ಕೂತ್ಕೊಳ್ಬೇಕು, ಒಬ್ಬ ಆದ್ರೆ ಇನ್ನೊಬ್ಬ ಮಾಡಬೇಕು. ಒಬ್ಬರಿಗೆ ಒಂದು ದಿವಸ ಸಾಧ್ಯ ಇಲ್ಲ. ನಮ್ಮ ಶಾಲೆಯಲ್ಲಿ 185 ಜನ ವಿದ್ಯಾರ್ಥಿಗಳಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಜೂನಿಯರ್ ಕಾಲೇಜ್ ಬಿಟ್ಟರೆ ಅತಿ ಹೆಚ್ಚು ಸಂಖ್ಯೆಯ ಶಾಲೆ ಅಂದ್ರೆ ನಮ್ಮದು ಎಲಿಮಲೆ ಶಾಲೆ. 185 ವಿದ್ಯಾರ್ಥಿಗಳ ಮಾರ್ಕ್ ನಾವು ಎಂಟ್ರಿ ಮಾಡಲಿಕ್ಕೆ ಒಬ್ಬ ಮಾಸ್ಟರ್ಗೆ ಸಾಧ್ಯ ಇದೆ, ಅದು ಒಂದು ದಿವಸ. ಹಾಗೆ 6 ಜನ ಮಾಸ್ಟರ್ಗಳು ಅದನ್ನು ಎಂಟ್ರಿ ಮಾಡಬೇಕು. ಇನ್ನೊಂದು ತಮಾಷೆ ವಿಷಯ ಅಂತ ಹೇಳಿದ್ರೆ, LBA ಏನ್ ಮಾಡ್ತಾರಲ್ಲ, ಇದು ಎಲ್ಲಿಗೂ ಲೆಕ್ಕಕ್ಕಿಲ್ಲ. ಈ ಮಾರ್ಕ್ಗಳು ಅವರ ಯಾವುದೇ ಪ್ರಮೋಷನ್ಗೆ ಆಗಲಿ ಅವರ ಪ್ರೋಗ್ರೆಸ್ಗೆ ಈ ಮಾರ್ಕ್ ಲೆಕ್ಕ ಇಲ್ಲ. ಸುಮ್ಮನೆ ಎಂಟ್ರಿ ಮಾಡಬೇಕು, ಅದನ್ನು ಅಲ್ಲಿ ಅವ್ರ ಮೇಲೆ ಕೂತ್ಕೊಂಡು ನೋಡಬೇಕು, ಇವ್ರು ಏನೋ ಮಾಡ್ತಿದ್ದಾರೆ ಅಂತ. ಅಷ್ಟು ಬಿಟ್ಟರೆ ಅದರಿಂದಾಗಿ ನಾವು ಹೇಳೋದು ಇದು ಪ್ರಾಕ್ಟಿಕಲ್ ಆಗಿ ಸಾಧ್ಯ ಇಲ್ಲ. ಅದರ ಜೊತೆಗೆ ಮಾಸ್ಟರ್ಗಳಿಗೆ ಇನ್ನೂ ಸುಮಾರು ಬೇರೆ ಬೇರೆ ಕೆಲಸಗಳಿರ್ತವೆ. ಒಬ್ಬ ವಿದ್ಯಾರ್ಥಿ ಶಾಲೆಗೆ ಬರಲಿಲ್ಲ ಅಂತಂದ್ರೆ ಅವನು ಹುಡ್ಕೊಂಡು ಮನೆಗೆ ಹೋಗ್ಬೇಕು. ಅಂದ್ರೆ ಮಕ್ಕಳು ಶಾಲೆಗೆ ಹೊರಗೆ ಉಳಿಲಿಕ್ಕಿಲ್ಲ ಅಂತಿದೆ, ಅವರು ಮನೆಗೆ ಹೋಗ್ಬೇಕು, ಅವರ ಕರ್ಕೊಂಡು ಬರ್ಬೇಕು. ಪ್ರೈವೇಟ್ ಶಾಲೆಯವರಿಗೆ ಈ ಸಮಸ್ಯೆ ಇಲ್ಲ, ಯಾಕೆಂದ್ರೆ ಅವ್ರು ನಾಲ್ಕು ಬರದಿದ್ರೆ ಅವರನ್ನ ನೆಕ್ಸ್ಟ್ TC ಕೊಟ್ಟು ಕಳಿಸ್ತಾರೆ. ಅಂತ ಮಕ್ಕಳೆಲ್ಲ ನಮ್ಮಲ್ಲಿಗೆ ಬರ್ತಾರೆ. ಆದ್ರಿಂದಾಗಿ ನಾವು ಹೇಳೋದು ಈ ಒಂದು ವ್ಯವಸ್ಥೆಯನ್ನ ತಕ್ಷಣದಿಂದ ಒಂದು ಪ್ರಾಕ್ಟಿಕಲ್ ಆಗಿ ಏನಾದ್ರು ಮಾಡಲಿ. ಶಾಲೆಯಲ್ಲಿ ಪರೀಕ್ಷೆಗಳು ಟೀಚರ್ಸ್ ಮಾಡ್ತಾರೆ, ಮಕ್ಕಳು ಬರೀತಾರೆ, ಅದು ಅವರ ಪಾಠದಲ್ಲಿ ಏನು ಇಂಪಾರ್ಟೆಂಟ್ ಅಷ್ಟು ಪ್ರಶ್ನೆ, ಒಂದು 5-6 ಪ್ರಶ್ನೆ ಕೊಡ್ಬೋದು, 10 ಪ್ರಶ್ನೆ ಕೊಡ್ಬೋದು, ಅಲ್ಲಿ ಅವರು ಕರೆಕ್ಷನ್ ಮಾಡ್ತಾರೆ, ಮಕ್ಕಳನ್ನ ತಿದ್ದುತ್ತಾರೆ. ಈ ರೀತಿ 25 ಮಾರ್ಕ್ ಆದಾಗ ಅದು ದೊಡ್ಡ ಹೊರೆ ಆಗ್ತದೆ. ಇನ್ನೊಂದು, ಶಿಕ್ಷಕರು ಶಾಲೆಯಲ್ಲಿ ಅವರಿಗೆ ಸಮಯ ಅವರು ಅದನ್ನು ಮನೆಗೆ ತಗೊಂಡು ಹೋಗ್ಬೇಕು. ನನಗೆ ಅನಿಸ್ತದೆ ಮುಂದಿನ ದಿನಗಳಲ್ಲಿ ಈಗ ಕೃಷಿಕರಿಗೆ ಯಾವ ರೀತಿ ಹೆಣ್ಣು ಕೊಡೋದಿಲ್ವ, ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಶಿಕ್ಷಣ ವೃತ್ತಿಯವರಿಗೆ ಮದುವೆ ಆಗಲಿಕ್ಕೆ ಕಷ್ಟ ಉಂಟು. ಯಾಕಂದ್ರೆ ಅವರಿಗೆ ಅವರ ವೈಯಕ್ತಿಕ ಲೈಫ್ ಇಲ್ಲ, ಈಗ ಪರ್ಸನಲ್ ಲೈಫ್ ಇಲ್ಲ. ಅವರು ಮನೆಯಲ್ಲಿ ಹೋಗಿ ಪೇಪರ್ ಕರೆಕ್ಷನ್ ಮಾಡಿದ್ರೆ ಅದು ಇದು ಮೇಲ್ ಟೀಚರ್ ಇರ್ಬೋದು, ಫೀಮೇಲ್ ಟೀಚರ್ ಇರ್ಬೋದು, ಮನೆಯಲ್ಲಿ ಕೂಡ ಅವರ ಕೌಟುಂಬಿಕ ವ್ಯವಸ್ಥೆ ಸಂಪೂರ್ಣ ಹಾಳಾಗ್ತದೆ. ಅಲ್ಲಿ ಅವರಿಗೆ ಕ್ಲಾಶ್ ಬಂದೇ ಬರ್ತದೆ. ಯಾಕಂದ್ರೆ ಅವರು ಶಾಲೆ ಕೆಲಸ ಮನೆಯಲ್ಲಿ ಮಾಡಿದ್ರೆ ಅವರ ಇದು ಒಬ್ಬ ಗಂಡಸು ಒಬ್ಬ ಶಿಕ್ಷಕ ಆದ್ರೆ ಅವರ ಹೆಂಡತಿ ಮಕ್ಕಳ ಬಗ್ಗೆ ಅವರು ಯೋಚನೆ ಮಾಡಬೇಕು. ಒಬ್ಬ ಶಿಕ್ಷಕಿ ಆದ್ರೆ ಅವರು ಅವರ ಮನೆಯ ಮಕ್ಕಳನ್ನ ಅವರು ಮೇಂಟೈನ್ ಮಾಡಬೇಕು. ಇದೆಲ್ಲ ಇರುವಾಗ ಇಷ್ಟು ಹೊರೆ ಕೊಟ್ರೆ ಇದು ಎಷ್ಟರ ಮಟ್ಟಿಗೆ ಸಾಧ್ಯ ಅನ್ನುವಂಥ ನಮ್ಮ ಪ್ರಶ್ನೆ. ಅದಕ್ಕೆ ನಾವು ಹೇಳ್ತಿರೋದು ಒಂದು ಶಿಕ್ಷಕರನ್ನು ಒಂದಷ್ಟು ಜನ ಶಿಕ್ಷಕರ ಪ್ರತಿನಿಧಿಗಳನ್ನು ಮತ್ತು ಒಂದಷ್ಟು ಜನ ಈ ಪೇರೆಂಟ್ಸ್ ಅನ್ನ ಎಲ್ಲ ಕರ್ಕೊಂಡು ಅದಕ್ಕೆ ಸರಿಯಾದ ಒಂದು ಒಂದು ಮಕ್ಕಳಿಗೆ ಸ್ನೇಹ ಆಗಿರ್ಬೇಕು, ಶಿಕ್ಷಕ ಸ್ನೇಹ ಆಗಿರ್ಬೇಕು, ಒಟ್ಟು ವಾತಾವರಣಕ್ಕೆ ಮತ್ತು ಪೋಷಕರ ಸ್ನೇಹ ಆಗಿರುವಂತ ಒಂದು ವ್ಯವಸ್ಥೆಯನ್ನ ಜಾರಿ ಮಾಡಿ ಅದನ್ನ ಅನುಷ್ಠಾನಗೊಳಿಸಬೇಕು ಅನ್ನುವಂಥದ್ದು ನಮ್ಮ ಒಂದು ಬೇಡಿಕೆ.
ಈಗ ನೀವು ಎಷ್ಟು
ಇವತ್ತು ನಾವು ಮೊದಲಿಗೆ BO ಹತ್ರ ಹೋಗಿದ್ದು, ಅವರ ಹತ್ರ ಅವರಿಗೂ ಕೂಡ ಹೇಳಿ ಅವರಿಗೆ ಮನವಿ ಕೊಟ್ಟಿದ್ದೇವೆ. ಶಾಸಕರ ಹತ್ರ ಅವರು ಶಾಸಕರು ಕಡಬಲೆಯಲ್ಲಿ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರು, ಅವರ PA ಇದ್ರು, ಅವರ ಹತ್ರ ಕೊಟ್ಟು ಬಂದಿದ್ದೇವೆ. ಅದೇ ರೀತಿ ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷರು ಶ್ರೀಧರಗೌಡರು ಅವರ ಹತ್ರ ಅವರಿಗೆ ಒಂದು ಮನವಿ ಕೊಟ್ಟಿದ್ದೇವೆ. ಆಮೇಲೆ ಸಹ ಶಿಕ್ಷಕರ ಸಂಘದ ಹೈಸ್ಕೂಲ್ ಸಹ ಶಿಕ್ಷಕರ ಅಧ್ಯಕ್ಷರು ಚಂದ್ರಶೇಖರ್ ಅವರು, ಹಾಗೆಯೇ ಮುಖ್ಯೋಪಾಧ್ಯಾಯ ಶಿಕ್ಷಕರ ಸಂಘದ ಅಧ್ಯಕ್ಷರು ಪ್ರಕಾಶ್ ಗುಡಿತಾಯವರು, ಇವ್ರನ್ನೆಲ್ಲ ಭೇಟಿಯಾಗಿ ನಾವು ಮನವಿಯನ್ನು ಕೊಟ್ಟು ಬಂದಿದ್ದೇವೆ. ಅಂದ್ರೆ ನಿಮ್ಮ ನಿಮ್ಮ ಸಂಘಗಳ ಮೂಲಕ ಕೂಡ ಒಂದು ಸರ್ಕಾರಕ್ಕೆ ಒತ್ತಡವನ್ನು ತರಬೇಕು ಅನ್ನುವಂಥ ದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ನಾವು ತಾಲೂಕಿನ SDMC ಒಂದು ಒಕ್ಕೂಟ ಇದೆ, ಅವರನ್ನು ಕೂಡ ಭೇಟಿ ಮಾಡಿ ಅವರು ಕೂಡ ಒಂದು ಸಹಕಾರ ತಗೊಂಡು ಇದೊಂದು ದೊಡ್ಡ ಮಟ್ಟದಲ್ಲಿ ಇದೊಂದು ವಿರೋಧ ಮಾಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಾವು ಇವತ್ತು ಎಲಿಮಲೆಯಿಂದ ನಾವು ಹೊರಟಿದ್ದೇವೆ. ನಮ್ಮಲ್ಲಿಂದ ಒಂದು ಪ್ರಾರಂಭ ಆಗಿದೆ. ಖಂಡಿತ ಮುಂದಿನ ದಿನಗಳಲ್ಲಿ ಇದೊಂದು ಜ್ವಲಂತ ಸಮಸ್ಯೆ, ಎಲ್ಲರೂ ಕೂಡ ಬರ್ತಾರೆ. ನಾನು ಕೊಟ್ಟಂತ ಅಂಕಿಅಂಶಗಳು ಖಂಡಿತ ಒಂದು ರೀತಿ ಯಾರು ಅದನ್ನು ಊಹಿಸಲಿಕ್ಕೆ ಸಾಧ್ಯ ಇಲ್ಲ. 108 ಪರೀಕ್ಷೆಗಳನ್ನು ಮಗು 108 + 6 8ನೇ ಕ್ಲಾಸ್ ಮಗು ಬರಿಬೇಕು ಅಂತಾದ್ರೆ, ಇನ್ನೊಂದು ಇದರಲ್ಲಿ ಪ್ರಾಕ್ಟಿಕಲ್ ಇದು ನಮಗೆ SDMC ಅವರಿಗೆ ಶಾಲೆಗೆ ಹೊರೆ ಆಗ್ತಿರೋದು ಏನಂತ ಹೇಳಿದ್ರೆ, ನಾನೊಂದು ಸಿಂಪಲ್ ಆಗಿ ಒಂದು ಲೆಕ್ಕಾಚಾರ ಮಾಡಿದ್ದೇನೆ. ಅದರಲ್ಲಿ ಒಂದು ಮಗು ಒಂದು ಬಾರಿಗೆ ಖಾಲಿ 2 ಪೇಪರ್ ತಗೊಂಡ್ರೆ, 2 ಪೇಪರ್ ಅಂದ್ರೆ ಅದು ಸಾಧ್ಯ, 2 ಪೇಪರ್ ಬರಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ತಗೊಂಡ್ರು ಕೂಡ ನಮ್ಮ ಶಾಲೆಗೆ 185 ಮಕ್ಕಳಿಗೆ 1,30,000 ರೂಪಾಯಿ ಬೇಕು ಪೇಪರ್ಗೆ. ಇಲಾಖೆ ಒದಗಿಸುವುದಿಲ್ಲ ಪೇಪರ್, ಪೇಪರ್ ನಾವು ಕೊಡಬೇಕು ಶಾಲೆಯಿಂದ. ಶಾಲೆಯಿಂದ SDMC ಅವರು ದುಡ್ಡು ಈಗ ನಾವು ಪೇರೆಂಟ್ಸ್ಗಳನ್ನ ಕಾರ್ಯಕ್ರಮ ಕೊಡಬೇಕು. ನಿಮಗೆ ಗೊತ್ತು ಸರ್ಕಾರಿ ಶಾಲೆಗೆ ಯಾವ ರೀತಿಯ ಮಕ್ಕಳು ಬರ್ತಾರೆ ಅಂತ. ಇಷ್ಟನ್ನ ಇದು ಖಾಲಿ 2 ಪೇಪರ್ ತಗೊಂಡ್ರೆ ಮಾತ್ರ, ಮರುಪರೀಕ್ಷೆ ಮಾಡಿದ್ರೆ ಬೇರೆ, ಅಥವಾ ಒಬ್ಬ ವಿದ್ಯಾರ್ಥಿ 3 ಪೇಪರ್ ತಗೊಂಡ್ರೆ ಬೇರೆ, FA SA ಅದು ಬೇರೆ. ಈ ಹೊರೆಯನ್ನ ಹೊರಲಿಕ್ಕೆ ನಮಗೆ ಸಾಧ್ಯ ಇದೆಯಾ?
MLA ಅಂತ ಹೇಳಿದ್ರು,
ಅವ್ರು ಸಿಗ್ಲಿಲ್ಲ. ಅದನ್ನ ಫೋನ್ನೇ ಮಾತಾಡಿದ್ದೆ.
ಅಲ್ಲ, ಇದು ಈಗ ನಮಗೆ ಶೈಕ್ಷಣಿಕ ಸ್ಟಾರ್ಟ್ ಆಗಿ 3 ತಿಂಗಳಾಯ್ತಲ್ಲ,
ಹೌದು, ಇದು ಈಗ ಬಂದಿರೋದು.
ಎಷ್ಟು ಟೈಮ್ ಆಗ್ತಿದೆ ಈಗ ಬಂದು?
ಈಗ ಒಂದು ಇದು ಆದೇಶ ಬಂದು ಒಂದು 2 ವಾರ ಆಗಿದೆ, 2 ವಾರ. ಅದು ಬೇರೆ. ನನಗೆ ಇನ್ನೊಂದು ನಮಗೆ ಸುದ್ದಿ ಬಂದ ಏನಂತ ಹೇಳಿದ್ರೆ, ಶಿಕ್ಷಣ ಇಲಾಖೆಯಿಂದ ಪ್ರತಿ ಟೀಚರ್ಸ್ ಕೂಡ ಅಂಡರ್ಟೇಕಿಂಗ್ ಕೊಡಬೇಕು, ನಾವು ಇದನ್ನ ಕಡ್ಡಾಯವಾಗಿ ಇದನ್ನ ನಾವು ಮಾಡ್ತೇವೆ ಅಂತ ಅಂಡರ್ಟೇಕಿಂಗ್ ಕೊಡಬೇಕು ಅಂತೇಳಿ. ಅದು ಅಧಿಕೃತ ನನಗೆ ಗೊತ್ತಿಲ್ಲ. ಈಗ ಬಂಟ್ವಾಳದ ಸ್ನೇಹಿತರ ಶಿಕ್ಷಕರು ಹೇಳಿದ್ದು ಈ ತರ ನಮ್ಮ HM ಕೇಳಿದ್ದಾರೆ ಅಂತೇಳಿ. ಅಂದ್ರೆ ಕಡ್ಡಾಯವಾಗಿ ಅವರ ಮೇಲೆ ಹೊರಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ.
ಹೇಳಿದ್ದಾರೆ 45 ನಿಮಿಷದಲ್ಲಿ 25 ಮಾರ್ಕಿನ ಪ್ರಶ್ನೆ ಅವರು ಉತ್ತರ ಬರೀಬೇಕು ಅಂತ. ಅದು ಸಾಧ್ಯ ಇದೆ ಪ್ರಾಕ್ಟಿಕಲ್ ಆಗಿ. ಪ್ರಶ್ನೆ ಬರೀಲಿಕ್ಕೆ ಸಾಧ್ಯ ಇದೆ, ಕ್ವಶನ್ ಪೇಪರ್ ಬರುವುದಿಲ್ಲ. ಮಾಸ್ಟರ್ ಹೇಳುದು ಕ್ವಶನ್, ಪ್ರಶ್ನೆ ಬರೀಬೇಕು, ನೆಕ್ಸ್ಟ್ ಉತ್ತರ ಬರೀಬೇಕು. 45 ನಿಮಿಷ ಟೈಮ್ ಅವರಿಗೆ.
ಕರೆಕ್ಟ್.
ಹಾ,
ಈ ಶಿಕ್ಷಕನಿಗೆ ಆ ಮಕ್ಕಳ ಸಾಮರ್ಥ್ಯ ಗೊತ್ತಿರ್ತದೆ.
ಹೌದು, ಏನು ಮಾಡ್ಲಿಕ್ಕೆ ಆಗ್ತದೆ? ಸಾಮರ್ಥ್ಯ ಗೊತ್ತಿರ್ತದೆ. ಒಂದೇ ಪ್ರಶ್ನೆ 10 ಸರ್ತಿ ಹೇಳ್ಬೇಕಾದ್ರೆ ಅಷ್ಟೊತ್ತಿಗೆ ಅವರು 3 ಪ್ರಶ್ನೆ ಬರೆಯುವಾಗ 45 ನಿಮಿಷ ಮುಗೀತದೆ.
ಅದೇ ಈ ಮಕ್ಕಳಿಗೆ ಅದು ಸೀರಿಯಸ್ ಹೋಗ್ತದೆ ಅಂತ ಪರೀಕ್ಷೆಯಲ್ಲಿ, ಡೈಲಿ ಪರೀಕ್ಷೆ ಅಂತ ಗೊತ್ತಾಯ್ತಾ?
ಅಲ್ಲಿ ಏನಾಗಿದೆ ಅಂದ್ರೆ, ನೀವು ಒಂದಷ್ಟು ಜನ ಕಲಿಕೆಯಲ್ಲಿ ಉತ್ತಮ ಇರುವವರು ಮಾನಸಿಕ ಸಿಕ್ಕಾಪಟ್ಟೆ ಒತ್ತಡ ಆಗ್ತದೆ ಅವರಿಗೆ. ತುಂಬಾ ಒತ್ತಡ ಅವರಂದ್ರೆ ನಾನು ಪರೀಕ್ಷೆ ಬರೀಲೇಬೇಕು, ನನಗೆ ಮಾರ್ಕ್ಸ್ ಸಿಗಬೇಕು ಅನ್ನುವಂಥ ಒತ್ತಡದಲ್ಲಿರ್ತಾರೆ. ಒಂದು ಈ ಎವರೇಜ್ ಬಿಲೋ ಎವರೇಜ್ ಇರೋ ಮಕ್ಕಳು ಏನ್ ಮಾಡ್ತಾರೆ ಅಂದ್ರೆ, ಅವರಿಗೆ ಪರೀಕ್ಷೆ ಅಂದ್ರೆ ಸೀರಿಯಸ್ನೆಸ್ ಹೋಗ್ತದೆ, ದಿನ ಇದ್ದದ್ದೇ ಅಂತೇಳಿ ಅವರು ಅದನ್ನ ಆ ರೀತಿ ನೆಗ್ಲೆಕ್ಟ್ ಮಾಡ್ತಾರೆ. ಈ ರೀತಿಯ ಸಮಸ್ಯೆಗಳು.
ಅಲ್ಲ, ಹಾಗಲ್ಲ. ಈಗ ಸೆಮ್ ಅಲ್ಲ, ಅಂದ್ರೆ ಅವತ್ತವತ್ತಿನ ಪಾಠ ಅವತ್ತವತ್ತು ಕಲ್ತಾಗ ಆಗುದಿಲ್ವಾ ಅಂತ ಮಕ್ಕಳು
ಹೌದು, ಈಗ ಸೆಮ್ ಅಲ್ಲ, ಅದು ನಿಮಗೆ
ಸಂಪೂರ್ಣ ಓದಿ 25 ಕ್ವಶನ್ ಕಲ್ತಾಗ ಆ ರೀತಿ ಒಂದು.
ಹೌದು. ಈಗ ನಿಮಗೆ ಸಮಾಜದಲ್ಲಿ 33 ಪರೀಕ್ಷೆಯನ್ನು ಈ ರೀತಿ ಪಾಠವನ್ನು ಈ ರೀತಿ ಮಾಡ್ಲಿಕ್ಕೆ ಸಾಧ್ಯ ಉಂಟಾ? 33 ಪಾಠ ಉಂಟು.
ಅಲ್ಲ, ಈಗ ಪ್ರತಿ ವರ್ಷ ಸಲ ಹೇಗೆ ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆಯಿಂದ ನೀವು ಹೇಳಿದಾಗೆ ಲಾಸ್ಟ್ ಒಂದು ತಿಂಗಳು ಮಕ್ಕಳು ಓದುದು, ಎಷ್ಟು ಒತ್ತಡದಲ್ಲಿ ಆ ಮಕ್ಕಳು ಓದ್ಬೋದು ಅಂತ.
ಹಾ ಹಾ ಹೌದು.
ಈಗ ಅವ ಒಂದು ಶಬ್ದವನ್ನಾದ್ರೆ ದಿನಕ್ಕೆ ಓದಿಯನು ಅಂತ ಹೇಳುವಂತ ಒಂದು ಕಾನ್ಸೆಪ್ಟ್ ಇರ್ಬೋದಲ್ಲ ಅಂತ.
ಆದ್ರೆ ಫುಲ್ ಸಿಲೆಬಸ್ ಮುಗಿಸ್ಲಿಕ್ಕೆ ಸಾಧ್ಯ ಉಂಟು ಅಂತ ಕೇಳೋದು. ನನ್ನ ಲೆಕ್ಕದಲ್ಲಿ 3-4 ಪಾಠ ಆಗ್ಬೋದು. ಈ ರೀತಿ ಫಾಲೋ ಮಾಡ್ಕೊಂಡು ಹೋದ್ರೆ ಇಡೀ 33ರಲ್ಲಿ 4-5 ಪಾಠ ಆಗ್ಬೋದು.
ಆದರೆ ಹಿಂದೆ ಇದ್ದದ್ದು ಸಿಲೆಬಸ್ಗಿಂತ ಈಗ ಸಿಲೆಬಸ್ಗಳು 2 ಸೆಮ್ ಇರೋದ್ರಿಂದ ಸಿಲೆಬಸ್ಗಳು ಕಡಿಮೆ ಉಂಟು.
ಹೌದು
ಆ ಪುಸ್ತಕವನ್ನು ನೀವು ನೋಡಿರ್ಬೋದು, ಸಿಲೆಬಸ್ಗಳು ಆ ಪುಸ್ತಕವೇ ಸಣ್ಣದಿದೆ.
ಹೌದು
ಹಿಂದೆ ಪುಸ್ತಕ, ಈಗ ನಾವು ಓದುವ ಪುಸ್ತಕ ಎಷ್ಟು ದಪ್ಪ ಇತ್ತು, ಅದರ ಒಂದು ಕಾಲಾಂಶ ಒಂದು ಸೆಮಿಸ್ಟರ್ ಇದು ಇರುವಂಥದ್ದು.
ಹೌದು.
ನೀವು ಹೇಳುದು ಮಕ್ಕಳಿಗೆ ಅದು ಮುಗಿಸ್ಲಿಕ್ಕಿಲ್ಲ ಅಂತ ಹೇಳುದು ಉಂಟು. ಆದರೆ ಸರ್ಕಾರಿ ಶಾಲೆ ಮಕ್ಕಳು ಲಾಸ್ಟಿಗೆ ಓದುವವರು ಈಗ ದಿನಕ್ಕೆ ಒಂದೊಂದು ಶಬ್ದ ಆದ್ರೆ ಓದಿರಲ್ಲ ಅಂತ ಹೇಳುವ ಒಂದು
ಅಲ್ಲ, ಅಂದ್ರೆ ಅವ್ರು ತಿಂಗಳಿಗೆ ಒಂದು FA 1, FA 2, FA 3 ಇರ್ತದೆ.
ಅದೇ ಇರ್ತದೆ.
ಅದು ತಿಂಗಳಿಗೆ ಒಂದು ಇದು ಮಾಡ್ತಾ ಇರ್ತಾರಲ್ಲ ಅದ. ಮತ್ತೆ ಮಾಸ್ಟರ್ಗಳು, ಶಿಕ್ಷಕರು ದಿವಸಕ್ಕೆ ಒಂದು, ಅಂದ್ರೆ ನಿನ್ನೆ ಮಾಡಿದ ಪಾಠವನ್ನು ಖಂಡಿತ 5 ಮಾರ್ಕ್ ಹಾಕುವಂತೆ ಅವ್ರು ಪರೀಕ್ಷೆ ಮಾಡಿದೆ, ಇದು ಕ್ವಶನ್ ಕೇಳಿದೆ, ಅದಕ್ಕೆ ಉತ್ತರ ಬಂದಾಗ ಪಾಠ ಶುರು ಮಾಡುದು. ಅದೇ ಸಿಸ್ಟಮ್ ಇರಲಿ.
ನೀವು ಹೇಳಿದಕ್ಕೆ ಆಕ್ಷೇಪಣೆ ಇಲ್ಲ. ನಾವು ಹೇಳುದು ಒಬ್ಬ ಹುಡುಗ ಸ್ವಲ್ಪ ಆದ್ರೆ ಓದಿಯನಲ್ಲ ಅಂತ ಹೇಳುವಂಥದ್ದು.
ಅಲ್ಲ, ಹೀಗೆ ಮಾಡಿದ್ರೆ ಓದುವ ಹೇಗೆ ಅಂತ ಕೇಳೋದು. ಈಗ 6 ಪಾಠದ ಪರೀಕ್ಷೆಗೆ ನಾಳೆ ಇವತ್ತು ಎಲ್ಲ ಮಾಸ್ಟರ್ಗಳು ಒಂದು ಪಾಠ ಮುಗಿಸ್ತಾರೆ, ಪಾಠ 3 ಮುಗಿಸ್ತಾರೆ ಎಲ್ಲರೂ ಅಂತ ಇಟ್ಕೊಳ್ಳಿ. ನಾಳೆ ಅಷ್ಟು ಜನ ಪರೀಕ್ಷೆ ಮಾಡ್ತಾರೆ. ಪಾಠಗಳು ಪರೀಕ್ಷೆ ಮಾಡಬೇಕು ಅಂತಿದೆ ಮಾಸ್ಟರ್ಗಳು. 6 ಜನ ಪಾಠವನ್ನು ಮಾಡ್ತಾರೆ ಪರೀಕ್ಷೆ.
ಇದನ್ನೇ ನಾವು ಯಾರು ಪ್ರೈವೇಟ್ ಶಾಲೆಗೆ ಅನ್ವಯ ಮಾಡಿದರೆ, ಅವ ಬೆಳಿಗ್ಗೆ ಮಗು ಬೆಳಿಗ್ಗೆ 6 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾನೆ, ರಾತ್ರಿ 10 ಗಂಟೆವರೆಗೆ. ಬೆಳಿಗ್ಗೆ ಟ್ಯೂಷನ್, ಸಂಜೆ ಟ್ಯೂಷನ್.
ಹಾ
ಆದಿತ್ಯವಾರ ಅವನಿಗೆ ಪುರ್ಸೊತ್ತಿಲ್ಲ, ಬೇರೆ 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 ಆಕ್ಟಿವಿಟಿಗೆ ಹೋಗ್ತದೆ.
ಅಲ್ಲ, ಅಲ್ಲಿ ಕೆಲವು ಪ್ರೈವೇಟ್ ಶಾಲೆಗಳಲ್ಲಿ ಇದು ಆಲ್ರೆಡಿ ಇದೆ. ಅಂದ್ರೆ
ಆಲ್ರೆಡಿ
ಹೌದು, ಇದೆ.
ಪ್ರತಿ
ಇದೆ.
ಅದು ಅಲ್ಲಿ ನಮ್ಮಲ್ಲೂ ಇದೆ ಅದು.
ಪಾಠವನ್ನು ಕೂಡ ಅವರು ಪ್ರತಿ ದಿವಸ ಎಕ್ಸಾಮ್ ಮಾಡಿಸ್ತಾರೆ ಅಂತ.
ಅಲ್ಲ, ನಮ್ಮ ಸರ್ಕಾರಿ ಶಾಲೆಯಲ್ಲೂ ಇದೆ ಅದು.
ಇದೆ.
ಈ ರೀತಿ ಅದಕ್ಕೆ 25 ಪ್ರಶ್ನೆ ಇದೇ ಕೊಡಬೇಕು, ನೀವು ಪಾಠ ಆದ ಕೂಡಲೇ ಇದು ಮಾಡಬೇಕು, ಅದನ್ನ ಕರೆಕ್ಷನ್ ಮಾಡಬೇಕು, ಮತ್ತೆ ಕೊಡಬೇಕು.
ಈ ರೀತಿಯ ನೀವು ಒಂದಲ್ಲಿ 25 ಪ್ರಶ್ನೆ ಕೊಡ್ಲೇಬೇಕು ಅಂತ ಇಲ್ಲಲ್ಲ.
ಅಲ್ಲ, ನಿಮ್ಮ
ಮಾಸ್ಟ್ರಿಗೆ ಗೊತ್ತಿಲ್ಲ, ಅವರು ಅನೇಕ ವರ್ಷಗಳಿಂದ ಪಾಠ ಮಾಡಿದ್ರೆ ಗೊತ್ತಿಲ್ಲ ಯಾವ ಪಾಠ ಎಷ್ಟು ಇಂಪಾರ್ಟೆನ್ಸ್ ಇದೆ, ಅದರಲ್ಲಿ ಎಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳು ಬರ್ತದೆ, ಅದನ್ನು ಅವ್ರು ಹೇಳ್ತಾರೆ, ಬರೆಸ್ತಾರೆ.
ನಿಮ್ಮ ಪ್ರಯತ್ನದಿಂದ ಮೋಡಿಫೈ ಆದ್ರೆ ಒಳ್ಳೇದೇ. ಆದರೆ ಒಂದು ಹಂತದಲ್ಲಿ ಇದು ಇದ್ರೂ ದೊಡ್ಡ ಸಮಸ್ಯೆ ಅಂತ ಆಗ್ಲಿಕ್ಕಿಲ್ಲ ಅಂತ ಹೇಳುವಂಥದ್ದು. ಈಗ ಪ್ರಾಥಮಿಕ ಶಾಲಾ ಶಿಕ್ಷಕರು ನಿಮ್ಮ ಶಾಲೆಯಲ್ಲಿ ಇರುವವರು ಅದೇ ಅವರು ಇದರ ಬಗ್ಗೆ ಅವರೇ ಅಂತ ಹೇಳ್ತಾರೆ, ಅವರಿಗೆ ಅವರು ಮೊದಲಿಂದಲೇ.
ಇಲ್ಲ ಅಲ್ಲ, ಅವರಿಗೆ ಸಿಸ್ಟಮ್ ಅಲ್ಲಿ ಎಂಟ್ರಿ ಮಾಡಬೇಕು ಮಾರ್ಕ್. ಪರೀಕ್ಷೆ ಮಾಡಿದ್ರು ಅದನ್ನ ಈಗ ನಮ್ಮದು 185 ಮಕ್ಕಳು, ನೀವು ಸಣ್ಣ ಸಣ್ಣ ಶಾಲೆ, ಈಗ ಕೆಲವರಲ್ಲಿ 30-40 ಮಕ್ಕಳು ಇರೋ ಶಾಲೆಗಳು ಉಂಟು. ಅವರಿಗೇನೋ ಸಮಸ್ಯೆ, ಒಂದೊಂದು ಕ್ಲಾಸಲ್ಲಿ ಈಗ 10-15 ಜನ ಮಕ್ಕಳು ಇರ್ತಾರೆ. ನಮಗೆ ಒಂದೊಂದು ಕ್ಲಾಸ್ ಎವರೇಜ್ 60 ಮಕ್ಕಳಿದ್ದಾರೆ.
ಈಗ ಅಂಗನವಾಡಿ ಟೀಚರ್ಗೆ ಮೊದಲು ಎಂಟ್ರಿ ಮಾಡಲಿಕ್ಕೆ ಅವರಿಗೆ ಪುಸ್ತಕದಲ್ಲಿ ಬರ್ತದೆ. ಫಸ್ಟ್ ಒಟ್ಟಿಗೆ ಅವರಿಗೆ ಮೊಬೈಲಲ್ಲಿ ಎಂಟ್ರಿ ಮಾಡಲಿಕ್ಕೆ ಬಂತು. ಈಗ ಅವರೆಲ್ಲ ಮಾಡ್ತಾರೆ.
ಹೌದು,
ಅದು ಇದು ಕಾಲಕ್ರಮೇಣ ಸರಿ ಆಗ್ಬೋದಂತ.
ಅಂದ್ರೆ ಅಲ್ಲ, ಇದನ್ನೇ ನಾವು ಈ
ಅಂದರೆ ಪ್ರೈವೇಟ್ ಶಿಕ್ಷಣದ ವ್ಯವಸ್ಥೆಗೆ ಪೂರಕವಾಗಿ ಬರಲಿಕ್ಕೆ ಅಥವಾ ನಮ್ಮಲ್ಲಿ ರಿಸಲ್ಟ್ ಜಾಸ್ತಿ ಬರಲಿಕ್ಕೆ ಏನಾದರೂ ಸರ್ಕಾರ ಈ ರೀತಿ ಮಾಡಿರ್ಬೋದಾ?
ಏನಾದರೂ ಹೊಸ ಹೊಸ
ಅಲ್ಲ, ನೀವು ರಿಸಲ್ಟ್ ಬಂದ್ರೆ ಏನು, ಈಗ 33 ಮಾರ್ಕ್ ಇಳಿಸಿದ್ದಾರೆ, 20 ಮಾರ್ಕ್ ಶಾಲೆ ತಗೊಳ್ಳಿಕ್ಕೆ, ಅವ 80 13 ಮಾರ್ಕ್ ಇದ್ರೆ ಪಾಸು.
ಹೌದು.
ಆಗ ಮುಂದೆ ಆ ಮಕ್ಕಳ ಭವಿಷ್ಯ ಏನಿರ್ತದೆ ಅಂತ ನೀವು ಒತ್ತಡದಿಂದ ಕಲಿಸೋದಕ್ಕೂ, ನೀವು ಹಳೆ ಈಗ ನಾವು ನೀವೆಲ್ಲ ಓದಿದ ಟೈಮ್ ಹೇಗಿತ್ತು ಅಲ್ವಾ? ಈಗ ಮಕ್ಕಳಿಗೆ ಈಗ ಈ ಸಿಸ್ಟಮ್ ಅನ್ನ ನೀವು ಯಥಾವತ್ತಾಗಿ ಮಾಡಿದ್ರೆ ಇದು ಪ್ರಾಕ್ಟಿಕಲ್ ಆಗಿ ಸಾಧ್ಯ ಇಲ್ಲ ಅಂತ ನಾವು ಹೇಳ್ತೀವಿ. ಯಾಕಂದ್ರೆ 45 ನಿಮಿಷ ಒಂದು ನಾನು ನಿಮಗೆ ಆಗ್ಲೇ ಹೇಳಿದ ಒಂದು ಪ್ರಶ್ನೆ ಬರಲಿಕ್ಕೆ ಸಾಧ್ಯ ಇಲ್ಲ. ಉತ್ತರ ಹೇಗೆ ನಿರೀಕ್ಷೆ ಮಾಡ್ತೀರಿ ಮಕ್ಕಳಿಂದ? ಅರ್ಧ ಬರ್ಧ.
ನಮ್ಮ ಮನೆಯಲ್ಲಿ ನೀವು ಹೇಳಿದಾಗೆ ನನ್ನ ಮನೆಯಲ್ಲಿಯೂ ಪ್ರಾಥಮಿಕ ಶಾಲೆ ಮಕ್ಕಳಿದ್ದಾರೆ, ಗೌರ್ಮೆಂಟ್ ಶಾಲೆಗೆ ಹೋಗುದು.
ಹಾ ಹಾ.